ಹಲೋ ಎವ್ರಿವನ್, ಇಪ್ಪತ್ತಾರನೇ ಪ್ರಶ್ನೆಯನ್ನ ನೋಡೋಣ. ಐದು ಕೊಮ ಆರು ಮತ್ತು ಒಂದು ಕೊಮ ಮೂರು ಈ ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ ದೂರವನ್ನ ಕಂಡುಹಿಡಿಯೋದಕ್ಕೆ ನಾವು ಬಳಸುವಂತಹ ಸೂತ್ರ ಅಂತ ಅಂದ್ರೆ ಡಿ ಸಮ ವರ್ಗಮೂಲ x two minus x one square plus y two minus y one square. So x two ಬೆಲೆ ಏನಾಗಿರುತ್ತೆ? ಒಂದು, ಹಾಗೆ ಎಕ್ಸ್ ಒನ್ ಬೆಲೆ ಐದು. ಸೊ ಇದು ಒಂದು ಮೈನಸ್ ಐದು ಹೋಲ್ ಸ್ಕ್ವೇರ್ ಆಗತ್ತೆ. ಹಾಗೆ ವೈ ಟು ಬೆಲೆ ಮೂರು ಮತ್ತೆ ವೈ ಒನ್ ಬೆಲೆ ಆರು, ಇದರ ವರ್ಗ ಆಗಿರುತ್ತೆ. ಒಂದು ಮೈನಸ್ ಐದು ಅಂತ ಅಂದ್ರೆ ಮೈನಸ್ ನಾಲ್ಕಾಗತ್ತೆ, ಅದರ ವರ್ಗ. ಹಾಗೆ ಮೂರು ಮೈನಸ್ ಆರು ಅಂದ್ರೆ ಮೈನಸ್ ಮೂರು ಸಿಗತ್ತೆ, ಅದರ ವರ್ಗ. ಆದ್ರೆ ಮೈನಸ್ ಇರುವಂತಹದ್ದನ್ನ ನಾವು ವರ್ಗ ಮಾಡಿದಾಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗೋದಕ್ಕೆ ಇದು ನಾಲ್ಕರ ವರ್ಗ, ಮೈನಸ್ ನಾಲ್ಕರ ವರ್ಗ ನಮ್ಗೆ ಪ್ಲಸ್ ಹದಿನಾರು ಸಿಗತ್ತೆ. ಅದೇ ರೀತಿ ಮೈನಸ್ ಮೂರರ ವರ್ಗ ನಮ್ಗೆ ಪ್ಲಸ್ ಒಂಬತ್ತು ಸಿಗತ್ತೆ. ಇವೆರಡನ್ನ ಸಾರಿ ಕೂಡಿಸಿದಾಗ ವರ್ಗಮೂಲ ಇಪ್ಪತ್ತೈದು ಅಂತ ಸಿಗೋದಕ್ಕೆ ವರ್ಗಮೂಲ ಇಪ್ಪತ್ತೈದು ಐದು, ಹಾಗಾಗಿ ಇದರ ಬೆಲೆ ಐದು ಮಾನಗಳು. ಅಂದ್ರೆ ಡಿ ನಮ್ಗೆ ಐದು ಮಾನಗಳು ಅಂತ ಸಿಗತ್ತೆ.